S I ಚಾನಲ್ಗೆ ಸ್ವಾಗತ ಸುಸ್ವಾಗತ ವೀಕ್ಷಕರ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮ್ಗೆ ಏನು ತಿಳಿಸ್ಕೊಡ್ತೀನಿ ಅಂದ್ರೆ, ಈಗಾಗಲೇ ಒಂದು ಕೇಂದ್ರ ಸರ್ಕಾರ ಕಡೆಯಿಂದ ಬರುವಂತ ಪಿಎಂ ಕಿಸಾನ್ ಯೋಜನೆ ಕಡೆಯಿಂದ ಒಂದು ಎರಡು ಸಾವಿರ ರೂಪಾಯಿ ಬರುತ್ತೆ ವೀಕ್ಷಕರ. ಹೌದು, ಈಗಾಗಲೇ ಒಂದು ರೈತರಿಗೆ ಮೂರು ತಿಂಗಳಿಗೊಮ್ಮೆ ಒಂದು ಎರಡು ಸಾವಿರ ರೂಪಾಯಿ ಬರ್ತಿದೆ ವೀಕ್ಷಕರ. ಆದ ಕಾರಣ ಈ ಸದ್ಯ ಹದಿನೆಂಟನೇ ಕಂತು ಬರ್ತಿದೆ ವೀಕ್ಷಕರ. ಯಾರಿಗೆಲ್ಲ ಬರುತ್ತೆ, ಯಾರಿಗೆಲ್ಲ ಬರುವುದಿಲ್ಲ, ಈ ಕೆಲಸ ಮಾಡಿದ್ರೆ ಅವ್ರಿಗೂ ಕೂಡ ಬರುತ್ತೆ ವೀಕ್ಷಕರ. ಹೌದು, ಕೆಲವು ಜನ ಇನ್ನೂ ಕೂಡ ಇ ಕೆ ವೈ ಸಿ ಕೂಡ ಮಾಡಿಲ್ಲ ವೀಕ್ಷಕರೇ. ಅದಕ್ಕೆ ಯಾಕೆ ಮಾಡಿಲ್ಲ, ಮಾಡಲಿಲ್ಲ ಅಂದ್ರೆ ಏನೆಲ್ಲ ತೊಂದರೆಗಳಿದ್ದಾವೆ, ಎಲ್ಲಿ ಹೋಗಿ ಮಾಡಿಸಬೇಕು, ಯಾವಾಗ ಹದಿನೆಂಟನೇ ಕಂತು ಸಂಪೂರ್ಣವಾಗಿ ಬರುತ್ತೆ ಅನ್ನೋದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ನೋಡಿ ವೀಕ್ಷಕರೇ, ಈಗಾಗಲೇ ಹದಿನೆಂಟನೇ ಕಂತು ಅಂದ್ರೆ ವರ್ಷಕ್ಕೆ ಆರು ಸಾವಿರ ಒಂದು ಕೇಂದ್ರ ಸರ್ಕಾರ ಕಡೆಯಿಂದ ಬರುತ್ತೆ ವೀಕ್ಷಕರ. ಫಸ್ಟಿಗೆ ಈಗ ಎರಡು ವರ್ಷದ ಹಿಂದೆ ಹತ್ತು ಸಾವಿರ ಬರ್ತಿತ್ತು. ಅಂದ್ರೆ ಕೇಂದ್ರ ಸರ್ಕಾರ ಆರು ಸಾವಿರ, ಒಂದು ರಾಜ್ಯ ಸರ್ಕಾರ ಒಂದು ನಾಲ್ಕು ಸಾವಿರ, ಒಂದು ವರ್ಷಕ್ಕೆ ಹತ್ತು ಸಾವಿರವರೆಗೆ ಒಂದು ರೈತರ ಅಕೌಂಟಿಗೆ ಬರ್ತಿತ್ತು ವೀಕ್ಷಕರ. ಆದ್ರೆ ಈಗಾಗಲೇ ಒಂದು ರಾಜ್ಯ ಸರ್ಕಾರ ನಿಂತಿದೆ, ಅಂದ್ರೆ ರಾಜ್ಯ ಸರ್ಕಾರ ಕಡೆಯಿಂದ ಎರಡು ನಾಲ್ಕು ಸಾವಿರ ಬರ್ತಾ ಇಲ್ಲ, ಆದ್ರೆ ಕೇಂದ್ರ ಸರ್ಕಾರದಿಂದ ಕಂಟಿನ್ಯೂ ಇದೆ ವೀಕ್ಷಕರ. ಆದ್ರೆ ಕೇಂದ್ರ ಸರ್ಕಾರ ಕಡೆಯಿಂದ ಬರುವ ಹದಿನೆಂಟನೇ ಕಂತು ಅಂದ್ರೆ ಹದಿನೆಂಟನೇ ಸಲ ಈಗ ಎರಡು ಸಾವಿರ ಎರಡು ಸಾವಿರ ಹಾಕೊಂತು ಹದಿನೆಂಟನೇ ಸಲ ಈ ಸದ್ಯ ಆಗ್ತಿದ್ದಾರೆ ವೀಕ್ಷಕರ. ಅದು ಕೂಡ ಈಗ ಸೆಪ್ಟೆಂಬರ್ ಹತ್ತನೇ ತಾರೀಕಿನ ಒಳಗಡೆ ಯಾವಾಗಾದರೂ ಬರ್ಬೋದು ವೀಕ್ಷಕರ. ಹೌದು, ಈಗಾಗಲೇ ಅಧಿಕೃತವಾಗಿ ಎಲ್ಲಿ ಹೇಳಿಲ್ಲ, ಆದರೆ ಈಗಾಗಲೇ ಸಂಪೂರ್ಣವಾಗಿ ಡೀಟೇಲ್ಸ್ ಕೂಡ ಬರ್ತಿದೆ ವೀಕ್ಷಕರ. ಅಂದ್ರೆ ಸೆಪ್ಟೆಂಬರ್ ಹತ್ತನೇ ತಾರೀಕಿನ ಒಳಗಡೆ ಯಾವಾಗಾದರೂ ಕೂಡ ಒಂದು ರೈತರಿಗೆ ಎರಡು ಸಾವಿರ ರೂಪಾಯಿ ನೇರವಾಗಿ ಜಮಾ ಆಗ್ಬೋದು ವೀಕ್ಷಕರ. ಆದ್ರೆ ಫಸ್ಟಿಗೆ ಜಮಾ ಆಗ್ಲಿ ಇಲ್ಲನಲ್ಲ, ಈ ಒಂದಿಷ್ಟು ಜನರನ್ನು ಈಗಾಗಲೇ ತೆಗೆದಿದ್ದಾರೆ ವೀಕ್ಷಕರ. ಯಾಕೆ ತೆಗೆದಿದ್ದಾರೆ, ಏನೆಲ್ಲ ಸಮಸ್ಯೆ ಇದ್ದಾವೆ ಅನ್ನೋದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಂಪೂರ್ಣವಾಗಿ ನೀವು ನೋಡಿದ್ರು ಕೂಡ ನಿಮ್ಮ ಒಂದು ಪಿ ಎಂ ಕಿಸಾನ್ ದುಡ್ಡು ಬರುತ್ತಾ ಬರಲ್ಲ ಅನ್ನೋದು ಸಂಪೂರ್ಣವಾಗಿ ನಿಮಗೂ ಕೂಡ ತಿಳಿದಿದೆ ವೀಕ್ಷಕರ. ಬನ್ನಿ, ಏಕೆ ಒಂದು ಇದೊಂದು ಬರೋದಿಲ್ಲ, ಯಾಕೆ ಇದ್ರ ಸಂಬಂಧ ಬರಲ್ಲ ಅನ್ನೋದು ಹೇಳ್ಕೊಡ್ತೀನಿ. ನೋಡಿ ವೀಕ್ಷಕರೇ, ಈಗಾಗಲೇ ಪಿ ಎಂ ಕಿಸಾನ್ ಕಡೆಯಿಂದ ಒಂದು ರೂಲ್ಸ್ ಬಂದಿತ್ತು. ಅಂದ್ರೆ ಕೇಂದ್ರ ಸರ್ಕಾರ ಕಡೆಯಿಂದ ಒಂದು ಪಿ ಎಂ ಕಿಸಾನ್ ಕಡೆಯಿಂದ ಒಂದು ಇ ಕೆ ವಿ ಸಿ ಅನ್ನುವ ಒಂದು ರೂಲ್ಸ್ ಬಂದಿದೆ ವೀಕ್ಷಕರ. ಹೌದು, ಇ ಕೆ ವಿ ಸಿ ಹೆಂಗೆ ಈಗ ರೇಷನ್ ಕಾರ್ಡ್ನಲ್ಲಿ ಇ ಕೆ ವಿ ಸಿ ಹೆಂಗೆ ಮಾಡಿದ್ದಾರೆ, ಅದೇ ರೀತಿ ಇದರಲ್ಲೂ ಕೂಡ ಇ ಕೆ ವಿ ಸಿ ಬಂದಿತ್ತು. ಆದರೆ ಕೆಲವು ಜನ ಇನ್ನೂ ಕೂಡ ಮಾಡಿಸಿಲ್ಲ ವೀಕ್ಷಕರ. ಯಾರೆಲ್ಲ ಮಾಡಿಸಿಲ್ಲ, ಇದೇ ಲಾಸ್ಟ್ ಡೇಟು, ಅಂದ್ರೆ ಇದೇ ಲಾಸ್ಟ್ ಡೇಟು ಮುಗೀತು, ಅವ್ರನ್ನ ಸಂಪೂರ್ಣವಾಗಿ ಈ ಒಂದು ಪಿ ಎಂ ಕಿಸಾನ್ ಯೋಜನೆ ಕಡೆಯಿಂದ ತೆಗಿಲಾಗ್ತದೆ ವೀಕ್ಷಕರ. ಹೌದು, ಈಗಾಗಲೇ ಪ್ರೆಸೆಂಟ್ ಇರುವಂತಹ ಜನರು ಮಾಡಿಕೊಂಡು ಯಾರೆಲ್ಲ ಇಲ್ಲ ಅವ್ರನ್ನನ್ನು ತೆಗೆಯಕ್ಕೆ ಇದೊಂದು ರೂಲ್ಸ್ ತಂದಿದ್ದಾರೆ. ಅಂದ್ರೆ ತೀರಿ ಹೋದಂತ ಜನರನ್ನು ತೆಗೆಯಕ್ಕೆ ಇದೊಂದು ರೂಲ್ಸ್ ತಂದಿದ್ರು. ಆದರೆ ಈಗ ಪ್ರೆಸೆಂಟ್ ಇರುವಂತಹ ಜನರು ಯಾರೆಲ್ಲ ಒಂದು ಇ ಕೆ ವಿ ಸಿ ಮಾಡಿಸಿರಿ ಅವ್ರದ್ದೆಲ್ಲ ಒಂದು ಲಿಸ್ಟಿಗಿದೆ. ಯಾರೆಲ್ಲ ಮಾಡಿಸಿಲ್ಲ ಸಂಪೂರ್ಣವಾಗಿ ಇದೇ ತಿಂಗಳು ಲಾಸ್ಟ್ ಡೇಟು ಮೂವತ್ತೊಂದನೇ ತಾರೀಕು. ನೀವು ಕೂಡ ಇನ್ನು ಇ ಕೆ ವಿ ಸಿ ಮಾಡಿಲ್ಲಪ್ಪ ಅಂದ್ರೆ ತಕ್ಷಣವೇ ಸ್ವತಃ ನಿಮ್ಮ ಫೋನ್ನಲ್ಲೇ ಮಾಡ್ಕೋಬಹುದು. ನಾವೆಲ್ಲಿ ಹೋಗೋದು ಬೇಕಾಗಿಲ್ಲ, ಯಾವ ಕಚೇರಿಗೆ ಹೋಗೋದು ಬೇಕಿಲ್ಲ, ಯಾವ ಶಾಪಿಗೆ ಹೋಗೋದು ಬೇಕಿಲ್ಲ ವೀಕ್ಷಕರ.
ಹೇಗೆ ಮಾಡ್ಕೋಬೇಕನ್ನೋದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಿಮ್ಮ ಫೋನ್ನಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಇದ್ರೆ ಸಾಕು, ನಿಮ್ಮ ಆಧಾರ್ ಕಾರ್ಡ್ ಮೊಬೈಲ್ ನಂಬರ್ ಇದ್ರೆ ಸಾಕು, ಕುಂತ ಜಾಗದಲ್ಲಿ ಪಿ ಎಂ ಕಿಸಾನ್ ಯೋಜನೆ ಕಡೆಯಿಂದ ಒಂದು ಇ ಕೆ ವೈ ಸಿ ಕುಂತ ಜಾಗದಲ್ಲಿ ಮಾಡ್ಕೋಬಹುದು. ಅದು ಹೇಗೆ ಅನ್ನೋದು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಅದೇ ರೀತಿ ಯಾಕೆ ಮಾಡಿಸ್ಲಿಲ್ಲ ಅಂದ್ರೆ ಯಾಕೆ ತೆಗಿತಾರೆ, ಮಾಡಿಸ್ಲಿಲ್ಲ ಅಂದ್ರೆ ಸಂಪೂರ್ಣವಾಗಿ ಇವ್ರು ಇಲ್ಲ, ಜೀವಂತ ಇಲ್ಲ ಅಂತಂದು ತೆಗೆದಾಕ್ತಾರೆ ವೀಕ್ಷಕರೇ. ಆದ ಕಾರಣ ನೀವು ಯಾರೆಲ್ಲ ನೀವು ಪ್ರೆಸೆಂಟ್ ಇದ್ದೀರಿ, ಸಂಪೂರ್ಣವಾಗಿ ಒಂದು ಇ ಕೆ ವೈ ಸಿ ಮಾಡಿಕೊಂಡು ತಿಂಗಳಿಗೆ ಅಂದ್ರೆ ಮೂರು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿ ನೇರವಾಗಿ ಅವರ ಡಿ ಬಿ ಟಿ ಮುಖಾಂತರ ಅವ್ರ ಅಕೌಂಟಿಗೆ ಬರ್ತವೆ ವೀಕ್ಷಕರ. ಬನ್ನಿ, ಸಂಪೂರ್ಣವಾಗಿ ಹೇಗೆ ನಾವು ಒಂದು ಆನ್ಲೈನ್ ಮುಖಾಂತರ ನಾವು ಸ್ವತಃ ಮಾಡ್ಕೋಬಹುದು ಅನ್ನೋದು ಹೇಳ್ಕೊಡ್ತೀನಿ ನೋಡಿ ವೀಕ್ಷಕರೇ. ಫಸ್ಟಿಗೆ ನಿಮ್ಮ ಫೋನ್ನಲ್ಲಿ ಒಂದು ಕ್ರೋಮನ್ನು ಓಪನ್ ಮಾಡಿ ವೀಕ್ಷಕರ. ಕ್ರೋಮನ್ನು ಓಪನ್ ಮಾಡಿ, ನಾನು ಈಗಾಗಲೇ ಕ್ರೋಮನ್ನು ಓಪನ್ ಮಾಡಿದ್ದೀನಿ ವೀಕ್ಷಕರ. ಕ್ರೋ ಕ್ರೋಮದಲ್ಲಿ P M P M Kisan P M Kisan ಅಂತ ಸರ್ಚ್ ಮಾಡಿ ವೀಕ್ಷಕರ. ಪಿ ಎಂ ಕಿಸಾನ್ ಅಂತ ಒಂದು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಫಸ್ಟಿಗೆ ಬರುವಂಥ ಪಿ ಎಂ ಕಿಸಾನ್ ಅಂತ ಬಂತು, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನ ಫೋನ್ನ ಕರೆಕ್ಟಾಗಿ ಡೆಸ್ಕ್ಟಾಪ್ ಮೋಡ್ಗೆ ಹಾಕಿ ವೀಕ್ಷಕರ, ಅಂದ್ರೆ ಸರಿಯಾಗಿ ನೀಟಾಗಿ ಕಾಣಿಸುತ್ತೆ. ಆದ ಕಾರಣ ಒಂದು ಡೆಸ್ಕ್ಟಾಪ್ ಮೋಡ್ ಅಂತ ಬರುತ್ತೆ, ಸೈಡಿಗೆ ಡೆಸ್ಕ್ಟಾಪ್ ಈ ತರ ಬರುತ್ತೆ ವೀಕ್ಷಕರ. ಇಲ್ಲಿ ಸೈಡಿಗೆ ಡಿಸ್ಪ್ಲೇ ಕಾಣ್ತಿರುತ್ತೆ ಸ್ಕ್ರೀನು. ಇದರಲ್ಲಿ ಇ ಕೆ ವೈ ಸಿ ಅಂತ ಇದೆ ವೀಕ್ಷಕರ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇ ಕೆ ವೈ ಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ನೋಡಿ ವೀಕ್ಷಕರ, ಇಲ್ಲಿ ಆಧಾರ್ ನಂಬರ್ ಅಂತ ಕೇಳ್ತಿದೆ. E K Y C O T P, ಇದ್ರ ಮೇಲೆ ಆಧಾರ್ ನಂಬರ್ ಕೇಳ್ತಿದೆ. ಯಾರ್ದು ಒಂದು ಪಿ ಎಂ ಕಿಸಾನ್ ನಲ್ಲಿ ರಿಜಿಸ್ಟರ್ ಇದ್ದೀರಿ, ಯಾರ್ದೆಲ್ಲ ಇನ್ನು ಪಿ ಎಂ ಕಿಸಾನ್ ಆಗಿಲ್ಲ ಅಂದ್ರೆ ಇ ಕೆ ವೈ ಸಿ ಆಗಿಲ್ಲ ಅನ್ನೋರು ಒಂದು ಆಧಾರ್ ಕಾರ್ಡ್ ಇಲ್ಲಿ ಹಾಕಿಕೊಳ್ಳಿ. ಒಂದು ಆಧಾರ್ ಕಾರ್ಡಿಗೆ mobile number number compulsory link ಇರಬೇಕು, ಅಂದ್ರೆ ಈ ಒಂದು ಇ ಕೆ ವೈ ಸಿ ಆಗುತ್ತೆ, ಇಲ್ಲಾಂದ್ರೆ ಆಗೋದಿಲ್ಲ ವೀಕ್ಷಕರ. ಈಗಾಗಲೇ ನಾನು ಒಂದು ಹಾಕ್ತಿದ್ದೇನೆ, ನಾನೊಂದು ಆಧಾರ್ ನಂಬರ್ ಹಾಕಿದ್ದೀನಿ ನೋಡಿ ವೀಕ್ಷಕರು. ಈಗಾಗಲೇ E K Y C is already done ಅಂತ ಬಂತು. ಅಂದ್ರೆ ಈ ಆಧಾರ್ ಕಾರ್ಡ್ ಇಂದ ಒಂದು ಏನು ಸದಸ್ಯರಿದ್ರು ಅವರು ಸಂಪೂರ್ಣವಾಗಿ ಒಂದು ಈ ಪಿ ಎಂ ಕಿಸಾನ್ದಲ್ಲಿ ಇ ಕೆ ವೈ ಸಿಯನ್ನು ಮಾಡಿಸಿದ್ದಾರೆ ವೀಕ್ಷಕರೇ. ಆದ ಕಾರಣ E K Y C is already done ಅಂತ ಬಂತು. ಅದೇ ರೀತಿ ನೀವು ಏನು ಮಾಡಿಸಿಲ್ಲ ಅಂದ್ರೆ ಇಲ್ಲಿ ಮುಂದೆ ಏನಾಗುತ್ತೆ ಅಂದ್ರೆ ಒಂದು ಸ್ಟೆಪ್ ಒ ಟಿ ಪಿ ಬರುತ್ತೆ ವೀಕ್ಷಕರ. ಇದೊಂದು ಸ್ಟೆಪ್ ಏನಾಯ್ತು, ಈಗ ಈಗ ಆಗಿದೆ ಅಂತ ಬಂತು. ಆದರೆ ಯಾರ್ದು ಆಗಿಲ್ಲ, ಇಲ್ಲಿ ಆಧಾರ್ ನಂಬರ್ ಹಾಕಿ ಗೋ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಯಾ ಅಂದ್ರೆ ಆಧಾರ್ ಕಾರ್ಡಿಗೆ ಲಿಂಕ್ ಇರುವಂತಹ ಫೋನಿಗೆ ಒಂದು ಒ ಟಿ ಪಿ ಬರುತ್ತೆ, ಆರು ಅಂಕಿದು. ಆ ಅಂಕಿಯನ್ನು ಇಲ್ಲಿ ಹಾಕಿ ಸಬ್ಮಿಟ್ ಮಾಡಿದ್ರೆ ಸಾಕು, ಸಂಪೂರ್ಣವಾಗಿ ನಿಮ್ದು ಇ ಕೆ ವೈ ಸಿ ಆಗುತ್ತೆ ವೀಕ್ಷಕರೇ. ಇಷ್ಟೇ ಇದರಲ್ಲಿ ಇರೋದು ಕೆಲಸ ಇಷ್ಟೇ. ನೀವು ಎಲ್ಲಿ ಹೋಗೋದು ಬೇಡ, ಏನು ಬೇಡ ವೀಕ್ಷಕರೇ. ಸಂಪೂರ್ಣವಾಗಿ ಸ್ವತಃ ನಿಮ್ಮ ಫೋನ್ನಲ್ಲಿ ನೀವು ಕುಂತ ಜಾಗದಲ್ಲೇ ಮಾಡ್ಕೊಳ್ಳಿ ವೀಕ್ಷಕರ. ಅಂದ್ರೆ ನಿಮಗೂ ಕೂಡ ಸಂಪೂರ್ಣವಾಗಿ ಒಂದು ಪಿ ಎಂ ಕಿಸಾನ್ ಕಡೆಯಿಂದ ಯಾವುದೇ ಒಂದು ಕಂತು ಕೂಡ ಮಿಸ್ ಆಗಬಾರ್ದು ಅನ್ನುವ ನನ್ನ ಕಾರಣದಿಂದ ಇದೊಂದು ವಿಡಿಯೋ ಮಾಡಿದ್ದೇನೆ ವೀಕ್ಷಕರೇ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ, ಅದೇ ರೀತಿ ನಮಗೆ ಒಂದು ಲೈಕ್ ಕೊಡಿ. ಲೈಕ್ ಕೊಟ್ಟರೆ ನಮಗೆ ಪ್ರೋತ್ಸಾಹ ಬರುತ್ತೆ ಮತ್ತು ದಿನನಿತ್ಯ ಒಂದು ವಿಡಿಯೋ ಮಾಡ್ಬೇಕಂತ ನಮಗೂ ಕೂಡ ಅನಿಸುತ್ತೆ ವೀಕ್ಷಕರ. ಅದಕ್ಕಾಗಿ ಒಂದು ನಮಗೆ ಲೈಕ್ ಕೊಡಿ. ಅದೇ ರೀತಿ.